ನಮಸ್ಕಾರ. ಎಂದೋ ಬರೆದ ಒಂದು ಪದ್ಯವನ್ನು ಈ ದಿನ ನಿಮಗಾಗಿ ಇಲ್ಲಿ ಓದ್ತಿದ್ದೇನೆ. ಕೇಳಿ ಅಭಿಪ್ರಾಯ ದಾಖಲಿಸಿ. ಧನ್ಯವಾದ. ಶೀರ್ಷಿಕೆ ಅನಿಸಿಕೆ. ಅವನ ಇರವಿನಲ್ಲಿ ನನಗೆ ಒಂದಿನಿತೂ ಅನುಮಾನವಿಲ್ಲ. ಅವನ ಇರವಿನಲ್ಲಿ ನನಗೆ ಒಂದಿನಿತೂ ಅನುಮಾನವಿಲ್ಲ. ಅವನ ಕೃಪೆಗೆ ಪಾತ್ರನಾಗಲು ನನಗಿರುವ ಅರ್ಹತೆಯ ಬಗೆಗೇ ಅನುಮಾನವಿದೆ. ಅವನ ಕೃಪೆಗೆ ಪಾತ್ರರಾಗಲು ನನಗಿರುವ ಅರ್ಹತೆಯ ಬಗೆಗೇ ಅನುಮಾನವಿದೆ. ಅರ್ಹನಾಗಲು ನಿರಂತರ ಪ್ರಯತ್ನಿಸಿದೆ ಅವನೊಲಿಯಲಿ ಎನ್ನುವುದು ಅದೆಷ್ಟು ಸರಿ? ಅರ್ಹನಾಗಲು ನಿರಂತರ ಪ್ರಯತ್ನಿಸದೆ ಅವನೊಲಿಯಲಿ ಎನ್ನುವುದು ಅದೆಷ್ಟು ಸರಿ ಹೇಳಿ? ಅವನ ಕೃಪೆಗೆ ನಿರ್ಜೀವವಾಗಿದ್ದ ಕೊರಡಿಗೂ ಚೈತನ್ಯ ಸಾಧ್ಯವಿರುವಾಗ ನನಗೇಕೆ ಅದು ಅಸಾಧ್ಯ? ಅವನ ಕಾರಣದಿ ಬರಡಾದ ಹಸುವಿಗೂ ಸಂತಾನ ಫಲ ಸಾಧ್ಯವಿದೆ. ವಿಷಯಾಸಕ್ತನಾದ ನನಗೆ ಅವನ ಕೃಪೆ ಕಷ್ಟ ಸಾಧ್ಯ ಅಲ್ಲವೇ? ಸದಾ ಸ್ವಾರ್ಥ ಸಾಧನೆಯಲ್ಲಿ ಮುಳುಗಿದವನಿಗೆ ಭಗವಂತ ಹೇಗೆ ತಾನೇ ಒಲಿದಾನು, ಕೃಪೆ ತೋರುವನು? ಪರಹಿತವ ಬಯಸದೆ, ಅನ್ಯರ ಅಭಿವೃದ್ಧಿಗೆ ಶ್ರಮಿಸದೆ ಅರಿಷಡ್ವರ್ಗಗಳ ದಾಸನಾದವನಿಗೆ ನಿಜಕ್ಕೂ ದೈವ ಸಾಕ್ಷಾತ್ಕಾರ ಸಾಧ್ಯವೇ? ಸಾಧುವೇ? ಅನ್ಯರಿಗೆ ಕೇಡ ಬಯಸುವವನಿಗೆ, ಇತರರ ಬೆಳವಣಿಗೆಗೆ ಅಸೂಯೆ ಪಡುವವನಿಗೆ, ಸಂಕಷ್ಟದಲ್ಲಿರುವವರಿಗೆ ಆಸರೆಯಾಗದವರಿಗೆ, ಇರುವುದರ ಹೊರತಾಗಿಯೂ ಇರದವರಿಗೆ ತುಸುವಾದರೂ ಕೊಡದವರಿಗೆ ಆ ಭಗವಂತ ಅದೇಗೆ ಕೃಪೆ ತೋರುವನು? ತನು ಮನ ಶುದ್ಧವಿಲ್ಲದವನು, ಅನಾಚಾರಿಯಾದವನು, ಕಾಯಕವ ಮರೆತವನು, ಭೂಮಿಗೆ ಭಾರ ಎಂಬಂತೆ ಬದುಕುವವನು, ಅವನಿಗೆ ಸಕಲ ರೀತಿಗಳಲ್ಲೂ ಶರಣಾಗದವನು ದೈವ ಕೃಪೆಗೆ ಪಾತ್ರನಾಗಲು ಬಯಸುವುದು ಅದೆಷ್ಟು ಸರಿ? ಯೋಚಿಸಿ ನೋಡಿ. ಭಗವಂತನ ಬಗ್ಗೆ ಕುರಿತು ನನ್ನದೇ ಆದ ಒಂದು ರೀತಿನಲ್ಲಿ ನನ್ನ ಅನಿಸಿಕೆಗಳನ್ನ ಇಲ್ಲಿ ದಾಖಲಿಸಿದ್ದೇನೆ. ನಾನೇನು ಕವಿಯಲ್ಲ, ಸುಮ್ಮನೆ ಆಗಾಗ ಒಂದಷ್ಟು ಬರೆಯುವ ಚಟ. ಕೆಲಸದ ಒತ್ತಡ ಹೆಚ್ಚಿದ್ದಾಗ ಈ ರೀತಿ ಬರೆಯೋದು ಮರೆತು ಹೋಗುತ್ತೆ. ಕೇಳಿ, ಧನ್ಯವಾದ.